ಅಜ್ಜಿ, ಅಜ್ಜಿ, ಹೋಗೋಗ ಅಲ್ಲಿ ಗಿಡ್ಗ್ಲತ್ತವಳೆ. ಲೇ ಕಾಮಾಕ್ಷಿ, ಲೇ, ಏನೋ ಗೌರಿ, ಇದೇನ್ರಿ ಅಜ್ಜಿ ಮೊಮ್ಮಗಳಿಬ್ರು ಬಂದಿದ್ರಿ? ಅಮ್ಮ, ಅದೇನೋ ಏನೋ ತಿಳಿದ್ ನಂಕ. ರೂಪ ಅತ್ತೆನ ಅಲ್ಲಿ ಬಿಡೋದು ಬೇಡ, ಇಲ್ಲಿ ಕರ್ಕೊಂಬರೋಣ ಬಾ ಅಂತ ಕರ್ಕೊಂಬಂದವಳೆ. ಅದ್ಯಾಕೆ ಅಜ್ಜಿ? ಎರಡನೇರ್ಗೆ ಗೌರಜ್ಜಿಯವ್ರ ಮನೆಗೆ ಆಗ್ಬೇಕು ತಾನೆ? ಹಾಂ, ಅದಕ್ಕೆ ಒಂದೆರಡು ದಿವಸ ಇಟ್ಕೊಂಡಿದ್ಯಲ್ಲ, ಆಸೆ ತೀರೈತಲ್ಲ, ಕಳ್ಸ್ಕೊಡು. ಅಲ್ಲೇ ಅವತ್ತು ಕಳ್ಸ್ಕೊಡೋಗೆಲ್ಲ ಕಳ್ಸ್ಕೊಟ್ಬಿಟ್ಟು ಇವಾಗ ನೀವು ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಹೆಂಗೆ? ಅದೇ ನಾನು ಕೇಳ್ತಾ ಇರೋದು. ಬೇಡ ಅಜ್ಜಿ, ನೀನು ಕರ್ಕೊಂಬರಿಯ ಬಾ ಅಂತ ಕರ್ಕೊಂಬಂದವಳೆ. ಅವಳಿಲ್ಲ ಸ್ಕೂಲ್ಗೆ ಹೋಗೋಳೆ. ಅಯ್ಯ, ಏನು ಕಳ್ಸಕ್ ಹೋಗಿದ್ದು? ಅಮ್ಮ, ನಮ್ಮ ಮಾತುಗಳು ಏನು ಕೇಳ್ತಾರೆ ನಮ್ಮ ಅವರು? ಬೇಡಮ್ಮ ಬೇಡಮ್ಮ ಅಂದ್ರೂ ಕೇಳಲ್ಲ. ಅಮ್ಮ, ನಂಗೆ ಮನೆ ಕೂತು ಕೂತು ಬೇಜಾರು ಅಂತಾಳೆ. ಹೋದ್ಲು ಮಗನ್ ಕರ್ಕೊಂಡು. ಅಜ್ಜಿ, ನನ್ನ ಮಾತು ಕೇಳು. ನನ್ನ ಮಾತು ಮೇಲೆ ನಿಂಗೆ ನಂಬಿಕೆ ಐತೆ ತಾನೆ? ಹಾಂ, ಅತ್ತೆನ ಅಜ್ಜಿ ಜೊತೆಗೆ ಕಳ್ಸ್ಕೊಡು. ಅಜ್ಜಿಯವ್ರ ಮನೆಗೆ ಏರ್ಕೆ ಆಗಲಿ. ಇಲ್ಲಿ ಬೇಡ ಅಜ್ಜಿ. ಯಾಕೆ ಬೇಡ ಅಂದ್ರೆ ಕೇಳ್ಬೇಕು ನೀನು. ಹ್ಞೂ ಸರಿ ಬಿಡಮ್ಮ, ಇನ್ನು ನೀನು ಹೇಳಿದ್ಮೇಲೆ ಇನ್ಯಾಕ? ಏ, ಸ್ಕೂಲ್ ಹತ್ರಕ್ಕೆ ಹೋಗಿ ಹೇಳ್ಬಿಡೆ, ಸ್ಕೂಲ್ ಮುಗಿದ್ಮೇಲೆ ಮನೆ ಹತ್ರಕ್ಕೆ ಬಾ ಅಂತ ಗೌರಿಯ. ಹ್ಞೂ ಸರಿ ಬಿಡೆ, ಆಯಿತು. ಹಂಗಾದ್ರೆ ಇಲ್ಲ ಇಲ್ಲ. ಹ್ಞೂ ಸರಿ ಆಯಿತು, ಸ್ಕೂಲ್ ಹತ್ರ ಹೋಗಿ ಹೇಳ್ಬಿಡ್ತೀನಿ. ಲೇ ಬಾರೆ. ಏ, ಬಾಕಿಲ್ ಮುಂದಕ್ಕೆ ಮುಚ್ಕೊಂಬಂದಿದ್ದೀನಿ ಇರುವ. ಯಾಕಮ್ಮ ಕರುಣೆ? ಅಜ್ಜಿ, ಈ ಮದುವೆ ಗಲಾಟೆ ಎಲ್ಲ ಮುಗಿಲಿ, ಆಮೇಲೆ ಹೇಳ್ತೀನಿ ನಾನು, ಆಯ್ತಾ? ಏನಂತ ಹೇಳಿ, ನಂಗೆ ದಿಗ್ಲಾತದೆ. ಭಯ ಪಡೋಂಥ ವಿಷಯ ಏನೂ ಇಲ್ಲ, ನೀವು ಆರಾಮಾಗಿರ್ರಿ. ಹಾಂ, ನಾನು ಆಮೇಲೆ ಹೇಳ್ತೀನಿ ಎಲ್ಲನೂ, ಎಲ್ಲ ಸರಿ ಮಾಡ್ತೀನಿ ನಾನೇ. ಅಲ್ಲೇ ನಿಮ್ಮ ಅಪ್ಪನೇ ತದ್ನೆ ನಿಮ್ಮ ಮನೇಲಿ ಅವರಲ್ಲ? ಇಲ್ಲಲೇ, ಅದೇ ಹೊರಟೋಗ್ಬಿಟ್ನೋ ಏನೋ ತಿಳಿದಲೆ ನಂಕಲೆ. ಅದು ಯಾವನೋ ಬಂದು ತಿಕ್ಲೋನು, ನಾನು ನಿಮ್ಮ ರಘು ರಘು ಅಂತಾನೆ. ಆ ತಿಕ್ಲೋನೇ ನಿಮ್ಮ ರಘು. ಅಯ್ಯೋ ಪಾಪದೋಳೆ, ಏನೇ ಮಾಡ್ತಾನೆ ನನ್ನ ಮಗನ್ ಕೈ? ಯಾಕೆ ಅಂತ ಪರಿಸ್ಥಿತಿ? ಹಾಂ, ಅದು ಹಂಗೆ ಅದು. ಮಾಡಬಾರ್ದು ಕೆಲಸ ಮಾಡಿದ್ರೆ ಆಗ್ಬಾರ್ದೇ ಆಗೋದು, ಆಯ್ತಾ? ಮನೆಗೆ ಕರ್ಕೊಂಬಂದು ಬಟ್ಟೆಗಳಾಕಿ ಒಂದು ಸ್ವಲ್ಪ ದಿವಸ ಊಟ ಹಾಕು. ಎಲ್ಲದಕ್ಕೂ ಒಂದು ಸಮಯ ಅಂತ ಬರ್ತೈತೆ, ಆವಾಗ ಸರಿ ಹೋಗ್ತೈತೆ. ಅಯ್ಯೋ ಅಯ್ಯೋ ಅಯ್ಯೋ, ಎಂಥ ಕೆಲಸ ಮಾಡ್ಬಿಟ್ಟಿದ್ಯಾ ನನ್ನ ಮಗನ್ಕ? ನನ್ನ ಮಗು ಅಳ್ತಾ ಇತ್ತಲ್ಲೇ. ಹಾಂ, ಅಳ್ತಾ ಇತ್ತು, ನಾನೇ ರಘು ನಾನೇ ರಘು ಅಂತ. ನಾನು ಯಾರೋ ಇವನು ತಿಕ್ಲೋನೋ ಇಲ್ಲ ಕಳ್ಳೋ ಅಂತ ಅನ್ಕೊಂಡು ನಾನು ಅವನ್ನ ಓಡಿಸಿದ್ನಿ ಮನೆಯಿಂದ. ಅಮ್ಮ, ಎಂಥ ಕೆಲಸ ಮಾಡ್ಬಿಟ್ಟೆ ಪಾಪದೋಳೆ, ಯಾಕೆ ನನ್ನ ಮಗನ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸ್ತಾ ಇದೆಯಾ ನೀನು? ನಿನ್ನ ಮಗನ ಬುದ್ಧಿ ನನಗೆ ಸರಿ ಹೋಗಿಲ್ಲ. ನೀನೇ ಇಲ್ಲಿಕೊಂಡು ಬುದ್ಧಿ ಕಲ್ಸ್ಬಿಟ್ಟು ಆಮೇಲೆ ನಮ್ಮ ಮನೆ ಕಳ್ಸು. ಅಯ್ಯೋ, ಅಂಥದ್ದು ಏನೇ ಮಾಡ್ಬಾರ್ದು ಮಾಡಿದ್ನು. ಯಾರ ಮನೆಗೆ ಗಂಡ ಹೆಂಡತಿ ಜಗಳ ಆಡಲ್ಲ ಹೇಳೆ? ಇನ್ನೇನು ಒಂದು ಕುಡಿಯಲ್ಲ, ಏನೂ ಇಲ್ಲ. ಹಾಂ, ಪ್ರಪಂಚದಾಗ ಇದ್ದಿದ್ದೇ ಇಲ್ಲೇ ಗಂಡ ಹೆಂಡತಿ ಜಗಳ ಆಡೋದು. ಅಯ್ಯೋ, ಗಂಡ ಹೆಂಡತಿ ಜಗಳ ಆಡೋದಕ್ಕೆ ನಂಗೇನು ತೊಂದರೆ ಇಲ್ಲ, ಎಲ್ಲಾದ್ರೂ ಜಗಳ ಆಡ್ಕೊಂಡು ಇಬ್ರು. ನಾನು ಅದನ್ನ ಮ್ಯಾಗ ಕಿವಿ ಮೇಲೆ ಹಾಕೊಂತ ಇರ್ಲಿಲ್ಲ. ಅಪ್ಪಂದು ಸ್ವಲ್ಪ ಅದೇನೋ ಹೇಳ್ತಾರಲ್ಲ, ಕೆಟ್ಟ ಬುದ್ಧಿ, ಅದು ಸರಿ ಹೋಗ್ಲಿ, ಸುಮ್ಮನೆ ಎಲ್ಲ ಸರಿ ಹೋಗುತ್ತೆ. ಅಯ್ಯೋ ನನ್ನ ಮಗನಮ್ಮ ಎತ್ತೋದ್ನೋ ಏನೋ, ತಡಿಯೇ ನೋಡ್ತೀನಿ, ಕರ್ಕೊಂಬರ್ತೀನಿ ಮನೆಗ, ರಷ್ಟು ಊಟಕ್ಕನ ಹಾಕ್ತೀನಿ. ಹೋಗು ಹೋಗು, ಕರ್ಕೊಂಬೋಗು. ಅಯ್ಯೋ ರಘು, ಅಪ್ಪ ಮಗನೇ ಎಲ್ಲಿದ್ಯೋ? ಓಡ್ ಓಡು, ಹುಡ್ಕು ಎಲ್ಲವನೇ ಅಂತ.
ಇದ್ಯಾರು ಹಿಂಗೆ ನಿಂತ್ಕೊಂಡವ್ರೆ? ಇದೇನೋ ಬುಜ್ಜಿ, ಹಿಂಗೆ ನಿಂತ್ಕೊಂಡಿದ್ಯಾ?
ಹೋಗ್ಲಿ ಬಿಡಮ್ಮ. ಆ ಕಡೆ ಈ ಕಡೆ ಒಬ್ಬ ಇಬ್ಬರು ದ್ವಾರಪಾಲಕಲ್ಲಿ ನಿಲ್ಸ್ಬೇಕಂತ ಅನ್ಕೊಂಡಿದ್ನೆ, ನೀನೇ ನಿಂತ್ಕೊಂಬಿಟ್ಟಿದ್ಯಲ್ಲ, ಸಾತ್ಕಾಗೋಯ್ತು. ಏನಕ್ಕೆ ಇಲ್ಲಿ ನಿಂತಿರೋದು ನೀನು? ಹಾಂ,
ಬಾಯಿ ಮುಚ್ಕೊಂಡು ಹೋಗ್ಬೇಕು. ಹಾಂ, ಬರೋರ್ಕೆಲ್ಲ ಸ್ವಾಗತ ಮಾಡಕ್ಕೆ ನಿಂತಿರೋದು. ಹಾಂ, ಅದೇ ಕಂಕಿಸಿತ ಇದೆಯಾ? ಇವಾಗ ನಂಗೆ ನಿನ್ನ ಹತ್ರ ಜಗಳ ಆಡೋಕೆ ಟೈಮ್ ಇಲ್ಲ ಆಯ್ತಾ? ಗಂಡು ಕಡೆಯವರು ಬರ್ತಾವ್ರೆ, ಅವ್ರಕ ಸ್ವಾಗತ ಮಾಡಕ್ಕೆ ಇಲ್ಲಿ ನಿಂತ್ಕೊಂಡಿರೋದು ನಾನು.
ಅಯ್ಯೋ ಮಾಡು ಮಾಡು ಮಾಡು, ನಾನು ಏನನ ಬೇಡ ಅನ್ನ ಅಂಬುಜಿ. ಓ, ಈ ಕಡೆ ನೀನು, ಹಾಂ, ಆ ಕಡೆ ಗೌರಿ, ಇವರಿಬ್ರು ಇದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತೋ.
ನೋಡೋ, ಇವಾಗ ನಾನು ಮುಂಚಿತವಾಗಿ ರೆಡಿಯಾಗಿ ಬಂದಿದ್ದೀನಿ. ಕೋಪ ಮಾಡ್ಕೊಳಕ ನಂಕ ಮುಂಚಿಲ್ಲ. ಸುಮ್ಮನೆ ಯಾರ್ಯಾರ ಹೆಸರು ಹೇಳಿ ನಂಕ ಪಿತ್ತ ನೆತ್ತಿಗೇರ್ಸ್ಬೇಡ. ಬಾಯಿ ಮುಚ್ಕೊಂಡು ಒಳಕ್ ಹೋಗು.
ಓ, ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಹೌದೇನಾ?
ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಬಿಡು. ಹೂವು ಗಿವ್ವ ಮುಟ್ಕೊಂಡು ಕೈಗೆ ಚೆನ್ನಾಗಿ ಮುಗಿತಾ ಇದೆಯಾ? ಹ್ಞೂ, ಗಂಡವ್ರು ಬರ್ತಾರೆ ಹೇಳು, ಸ್ವಾಗತ ಮಾಡೋರ್ನ. ಸ್ವಾಗತ ಹಾಡು ಹೇಳಕ್ ಬರ್ತದ ನಿಂಕ? ಎಲ್ಲ ಒಂದು ಬಿಡಂಗೆ ನೋಡೋಣ, ಹೆಂಗೆ ಹೇಳ್ತೀಯ?
ಅಯ್ಯೋ, ಅದಕ್ಕೆ ಬರಲ್ಲ, ಹೇಳ್ತೀನಿ ನೋಡು.
ಹ್ಞೂ, ಹೇಳು ಹೇಳು.
ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾಣೆಗೆ ವಂದನೆ, ಗೆಲುವಿನ ಬಂಗಾರಿಗೆ.
ಲೇ, ಇದು ಸ್ವಾಗತದ ಹಾಡು ಅಲ್ಲೇ ಬೇರೆ ಇರ್ತದೆ, ಹೇಳು.
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ, ಈ ಶುಭಗಳಿಗೆ.
ಓ, ಬರ್ತದ ಬರ್ತದ ಬಿಡು. ಸರಿ ಸರಿ ಆಯಿತು. ಆದರೂ ಗೌರಿ ಈ ಕಡೆ ನಿಂತಿದ್ರೆ ಚೆನ್ನಾಗಿತ್ತು.
ನೋಡು ಸಮಯ, ಶಾಂತವಾಗಿ ಸಮಾಧಾನವಾಗಿ ಇದ್ದೀನಿ ಅಂತ ಏನೇನೋ ಕಿತಾಪತಿಗಳು ಮಾಡಬೇಡ. ಬಾಯಿ ಮುಚ್ಕೊಂಡು ಒಳಕ ಹೋಗು. ನಾನಿವಾಗ ಖುಷಿಯಾಗಿದ್ದೀನಿ. ಖುಷಿಯಾಗಿರೋ ಟೈಮಾಗ ಏನೇನೋ ಮಾತಾಡಬೇಡ. ಮಾತಾಡಿದ್ದಿ ಅಂದರೆ ಚೆನ್ನಾಗಿರಲ್ಲ. ಹೋಗು ಒಳಕ. ಒಳಕ್ಕೆ ಹೋಗಂದ್ರೆ ಹೋಗ್ಬೇಕಷ್ಟೇ. ಓ, ಅಂಬುಜಿ ಅವಳೆ ಬಾಯ್ ಬಡ್ಕೊಂತಾಳೇನೋ, ಇನ್ನೇನು ಮಾಡೋದು ಹೋಗು ಸ್ವಾಮಿ.
ಓ ಗೌರಿ ಬಾ, ನಾನೇ ನಿನ್ನ ಕರ್ಸನ ಅನ್ಕೊಂಡಿದ್ದು, ನೀನೇ ಬಂದಲ್ಲ. ಅಲ್ಲೇ ನಿಂತ್ಕೊ, ಗಂಡೋರು ಬರ್ತಾರೆ. ಆ ಕಡೆ ಅಂಬುಜಿ ನಿಂತವಳೆ, ಈ ಕಡೆ ನೀನು ನಿಂತ್ಕೊ.
ಹೌದೇನೋ, ಸ್ವಾಗತ ಮಾಡ್ಬೇಕೇನೋ?
ಹ್ಞೂ, ಸ್ವಾಗತ ಮಾಡಬೇಕು.
ಅದೇ ಏನಿಲ್ಲ, ಗಾರುನ ಯಾಕೋ ರೂಪನ ಮನೆ ಕರ್ಕೊಂಬಂದ್ಬಿಡು ಅಜ್ಜಿ, ಯಾಕೋ ಟೈಮ್ ಸರಿ ಇಲ್ಲ ಅಂತವಳೆ, ಅದಕ್ಕೆ ನಿನ್ನೊಂದು ಮಾತು ಕೇಳೋಣ ಅಂತ. ಇಸ್ಕೂಲ್ ಹತ್ರಕ್ಕೆ ಹೋಗೋಳು, ಹಿಂಗೆ ಬನ್ನಿ.
ಸ್ಕೂಲ್ಗೆ ಹೋಗೋಳಂತೇನು ರೂಪಾ?
ಹ್ಞೂ, ಹೋಗೋಳಂತೆ.
ಅಲ್ಲ, ಈ ಟೈಮಾಗ ಯಾಕೆ ಹೋಗಿದ್ದು?
ಅಯ್ಯೋ, ಇನ್ನೇನು ಮಾಡ್ದವಳು, ಬೆಳಗ್ಗೆಯಿಂದ ಸಾಯಂಕಾಲ ಮನೆ ಕೂತು ಕೂತು ಅವಳಿಗೂ ಬೇಜಾರು. ಕಾರುನ ಹಿಂಗೆ ಹೇಳ್ತಾವಳೆ, ಏನು ಮಾಡೋದು?
ಕಾರುನೇ ಹೇಳ್ತಾವಳೆ ಅಂತಂದಮೇಲೆ ಇನ್ನು ಕರ್ಕೊಂಬರೋದೇ ಉತ್ತಮ. ಸ್ಕೂಲ್ ಹತ್ರಕ್ಕೆ ಹೋಗ್ಬಿಟ್ಟು ಸಾಯಂಕಾಲ ಹಿಂಗೆ ಬಂದ್ಬಿಡಮ್ಮ ಅಂತ ಹೇಳೋಗು. ನಾನು ಯಾರನ್ನ ಕಳಿಸ್ತೀನಿ, ನೀನು ಇಲ್ಲಿ ನಿಂತ್ಕೊ, ಬರೋರ್ಕ ಹೋಗೋರ್ಕ ಸ್ವಾಗತ ಮಾಡಿಯಾ.
ಬಾಯಿ ಮುಚ್ಕೊಂಡು ಒಳಕ್ಕೆ ಹೋಗಬೇಕು, ಇಲ್ಲ ಅಂತಂದರೆ ಅಷ್ಟೇ. ಇದು ನನ್ನ ಮೊಮ್ಮಗಳ ಮದುವೆ. ನಾನು ಸಾಕಿದ್ದೀನಿ ಅವಳನ್ನ, ತಿಕ್ಕ ತೊಳೆದಿದ್ದೀನಿ, ಮಕ ತೊಳೆದಿದ್ದೀನಿ. ನಾನು ಒಬ್ಬಳೇ ಬರೋರ್ಕೆಲ್ಲ ಸ್ವಾಗತ ಮಾಡಬೇಕು, ಬೇರೆಯವರು ಇಲ್ಲಿರೋದು ಅವಶ್ಯಕತೆ ಇಲ್ಲ. ಸರಿ, ನಾನೇ ಸ್ಕೂಲ್ ಹತ್ರಕ್ಕೆ ಹೋಗ್ತೀನಿ ತಡಿ, ಸಾಯಂಕಾಲ ಬರ್ತೀನಿ, ಮನೆ ಕೆಲಸ ಅದೇ.
ಅಲ್ಲ, ಇಲ್ಲೆಲ್ಲ ಮೊದಲು ಕೆಲಸ ಬಿಟ್ಬಿಟ್ಟು ನೀನೇನು ಅದು ತಿಂದಿತ್ತೆ ಇದು ತಿಂದಿತ್ತ ಓಡಾಡ್ತಾ ಇದೀಯಾ?
ಸಂಧ್ಯಾನು ಇಲ್ಲೇ ಅವಳೆ. ಹಾಂ, ನೆಂಟ್ರಿಗಳೆಲ್ಲ ಬರ್ತಾನೆ ಅವರೇ, ಇನ್ನೇನು ಕೆಲಸ ಹೇಳು, ನಾನು ಮನೆಗೆ ಇರ್ತೀನಿ ತಡಿ. ಫಸ್ಟು ನಾನು ರೂಪಕ್ಕೆ ಹೋಗಿ ಹೇಳ್ಬಿಟ್ಟು ಬಂದ್ಬಿಡ್ಬೇಕು.
ಹ್ಞೂ ಸರಿ ಆಯಿತು, ಹೋಗು. ಬಿರಿನ್ ಬಂದ್ಬಿಡು, ಇಲ್ಲಿ ನಿಂತ್ಕೊಬೇಕು.
ಬಾಯಿ ಮುಚ್ಕೊಂಡು ಒಳಕ್ಕ ಹೋಗ್ಬೇಕು.
ಗೌರಿ ಗೌರಿ, ಗೌರಿ, ಗೌರಿ.
ಹೋಗಿಂದೇನೆ ಹೋಗಿಂದೇನೆ ಹೋಗು, ಬಿಡ್ಬೇಡ ಅವಳನ್ನ, ಹೋಗಿಂದೇನೆ. ನೋಡ್ದಾ, ಹೋಗು ಅಂತಂದ್ರೆ ಓದ್ತಾ ಬತ್ತಿಲ್ಲ, ಬರ್ಬೇಕು. ಇಲ್ಲ ಅಂತಂದ್ರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ ನೋಡ್ತಾ ಇವಾಗ. ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ತಾನೆ. ಥ್ವಾ.
ಲೇ, ಬಾಯಿ ಮುಚ್ಕೊಂಡು ನಿಂತ್ಕಳೆ. ಇವಳ್ದೊಂದು ಕಾಟ ನಂಕ ನಿಂತ್ಕೊಂಬಿಟ್ಟು ತಡಿ ಇಲ್ಲಿ ಗಡ್ಗಮ್ಮ ನಿಂತಂಗೆ.
ಬಾಯಿ ಮುಚ್ಕೊಂಡು ಒಳಕ್ಕ ಹೋಗು. ಸರಿ ಸರಿ ಅಂತೆ. ನೋಡ್ತಂಗೆ ಮುಸ್ಲಾನಾದ್ರೂ ಬಲ ಅದನು. ಎಷ್ಟೋ ಸಂತೋಷವಾಗಿ ನಿಂತ್ಕೊಂಡಿದ್ದೆ ನಾನು, ಸಂತೋಷನೆಲ್ಲ ಹಾಳು ಮಾಡ್ಬಿಟ್ನು. ಓಹ್, ಇವಳೊಬ್ಳು ಬಂದ್ಲು. ಅಲ್ಲ, ಇದೇನ ಅಮ್ಮ ನಿಂಗೆ ಬಂದಿರೋದು? ಇಲ್ಲಿ ನಿಂತ್ಕೊಂಡಿದ್ದೆ ಬಾಕ್ಲಾಗ. ಲೇ, ಗಂಡೋರ್ ಬರ್ತಾರಲ್ಲ, ಅವ್ರಿಗೆಲ್ಲ ಸ್ವಾಗತ ಮಾಡಕ್ ನಿಂತಿದ್ದೀನಿ, ನಿಂಕೇನು ಬಾಧೆ ನೀನೆ? ಸರಮ್ಮ ಸರಿ, ಹ್ಞೂ ಸರಿ, ನಿಂತ್ಕ ನಿಂತ್ಕ. ಅಲ್ಲ, ಮನೆಗೆ ದೊಡ್ಡೋಳ, ಒಳಗೇನೋ ಹಂಗೆ ಹೇಳ್ಕೊಡ್ತೀರಿ ನಮ್ಮ ಕೈ ಶಾಸ್ತ್ರಕ್ಕೆ ಅದು ಬೇಕು, ಆ ಶಾಸ್ತ್ರಕ್ಕೆ ಇದು ಬೇಕು ಅಂತ. ಇಲ್ಲಿ ಬಂದು ನಿಂತೋಳ್ ತಡಿ. ಹ್ಞೂ ಮಾಡೋಗ್ರಿ ಯಾರು ಬಟ್ಟುಗಳು? ನಿಮ್ಮ ಮಾವ ನಿಮ್ಗೆ ತಾನೇ ಹೇಳ್ತಾ ಇರೋದು, ನೀವೇ ಮಾಡೋಗ್ರಿ ಯಾರು ಬಟ್ಟುಗಳು? ಅಯ್ಯ, ಮಾಡ್ತೀರಿರಕ್ಕತ್ತದ, ಮಾಡ್ಬೇಕಮ್ಮ, ನನ್ನ ಮಗಳ ಮದುವೆ ಅಲ್ಲ, ನಾನು ಒದ್ದಾಡ್ತೀನಿ, ಯಾರು ಒದ್ದಾಡ್ಲಿ? ನಮ್ಮ ಅಮ್ಮನಿಗೂ ರಂಗನಾಯಕಗೂ ಬಿರಿನ್ ಬರ್ರೆ ಅಂತ ಹೇಳಿ ನೀವು ಅಟ್ಲೂರ್ದಾಗ ಇವ್ರು ಬರಂಗ್ ಕಾಣೆ. ಓ, ಅದ್ಯಾವುದೋ ಒಂದು ಕಾರ್ ಬಂತಮ್ಮ, ಒಂದು ಕಾರು. ಓ, ಅವನ ಹರ್ಷ ಅವರ ಅಕ್ಕನು. ಇದ್ಯಾರು ಈ ಅಪ್ಪನು? ಓ, ಈ ಅಪ್ಪನ ಇರಬೇಕು, ಅವಳ ಸಂಗೀತ ಗಣ್ಣು. ಹ್ಞೂ, ಓ ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ ಒಳಗೆ ಬರ್ರಿ. ಓ, ಅಲ್ಲಿ ನಿಂತಿರೋ ಅಮ್ಮನು ಹೂವು ಮುಟ್ಕೊಂಡು ಹುಡುಗಿಯವರ ಅವ್ರ ಅಮ್ಮನಿರ್ಬೇಕು, ಈ ಅಮ್ಮನು ಹುಡುಗಿ ಇರಬೇಕು. ಹ್ಞೂ, ಅಮ್ಮ ಮಗಳೇ ಈಚೆಗೆ ನಿಂತವ್ರು. ಹ್ಞೂ, ಬರೋರ್ನ ಸ್ವಾಗತ ಮಾಡಕ್ಕೆ. ಸರಿ ಸರಿ. ಓ, ನೀವು ಯಾರೋ ತಿಳಿಲ್ಲ, ಹರ್ಷ ಅವರ ಸೋದರತ್ತೆ ಅವಳಲ್ಲ, ಅವ್ರ ಮಗನ್ ನಾನು. ಓ ಹೌದಾ, ಸರಿ ಸರಿ, ನಡೀರಿ ಒಳಕ್ಕೆ. ಏನಮ್ಮ ನಿನ್ನ ಹೆಸರು? ನನ್ನ ಹೆಸರು ಸರೋಜ. ಓ, ಚೈತನ್ಯ ಅಂತ ಇದ್ರು ಹುಡುಗಿ ಹೆಸರು? ಹುಡುಗಿ ಅವ್ರ ಅಮ್ಮನ್ ನಾನು. ಇವನು ಯಾಕೆ ಹಿಂಗಲ್ಲಿಗೆ ಬಿಡ್ತಾವನೆ? ಓಹೋ ಓಹೋ, ಹುಡುಗಿಯವ್ರ ಅಮ್ಮನೇನಮ್ಮ ನೀನು? ನಾನು ಅಲ್ಲಿ ನಿಂತಿರೋ ಅಮ್ಮನು ಹುಡುಗಿಯವರ ಅಮ್ಮನು, ನೀನು ಹುಡುಗಿ ಅನ್ಕೊಂಬಿಟ್ಟಿದ್ನಲ್ಲಮ್ಮ. ಏನಮ್ಮ ಹಿಂಗಿದ್ಯಾ ನೀನು? ಹಾಂ, ಅಲ್ಲ, ಮಗಳಿಗೆ ಮದುವೆ ಮಾಡ್ಬೇಕೇನೋ, ಈ ವಯಸ್ಸಿನಾಗೂ ಹಿಂಗಿದೆಯಲ್ಲಮ್ಮ, ಇನ್ನೂ ಒಂದು ಮದುವೆ ಮಾಡ್ಬೋದ್ವಾ? ಬೋಲ್ ಜೋರಾಗಿದೆ ಬಿಡು. ಹ್ಞೂ, ಪಿಕ್ಚರ್ ಆಕ್ಟ್ರೆಸ್ಸು ಮಾಲಾಶ್ರೀ ಇದ್ದಂಗಿದ್ಯಾ. ಇವ್ನ ನೀವ್ನ? ಈ ಭವ್ಯ, ಮಾಲಾಶ್ರೀ, ಸುಮಲತಾ, ಜಯಮಾಲಾ, ಜಯಪ್ರದ ಅವರವರೆಲ್ಲ ಹಂಗೆ ಇದೆಯಾ, ಸೇಮ್ ಉಡ್ಡಿಟ್ಟು. ಓಹೋ, ಬೋಲೆ ಮಸ್ತಾಗಿದೆಯಾ ಬಿಡಮ್ಮ. ಹಂಗಾದ್ರೆ ನೀನು ಹುಡುಗಿಯವರ ಅಮ್ಮನು. ಸರಿ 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 ಸರಿ, ಆಗ್ಬೋದು ಆಗ್ಬೋದು ಆಗ್ಬೋದು. ಲಪ್ಪ, ಒಳಕೋಗು. ಹ್ಞೂ, ಒಳಕೋಗು. ಅಲ್ಲಮ್ಮ, ನೀನೇ ಹೆಂಗಿದ್ಯಾ ಅಂದ್ರೆ ನಿನ್ನ ಮಗಳು ಹೆಂಗಿರ್ತಾಳಮ್ಮ? ನನ್ನ ಮಗಳು ಚೆನ್ನಾಗವಳೆ, ನಡಿ ಒಳಕ್ಕ. ಅತ್ತೆ, ಒಳಕ್ ಬರ್ತೀಯ, ಇಲ್ಲೇ ಇರ್ತೀಯಾ? ಏ, ನಾನು ಇಲ್ಲೇ ಇರ್ತೀನಿ ಹೋಗೆ. ಅಲ್ಲ, ಹುಡುಗಿಯವರ ಅಮ್ಮನಂತ ನೋಡು, ಎಷ್ಟು ಚೆನ್ನಾಗವಳು ನೋಡು. ಹ್ಞೂ, ಮುಂದುವರಿಯುವುದು.